ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ ನಲವತ್ಮೂರನೇ ಅಧ್ಯಾಯ ಐದನೇ ವಚನ, ಭಯ ಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಭಯ ಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ ಎಂಬುದಾಗಿ ಪ್ರಿಯರೇ. ಪ್ರಿಯರೇ, ನಮ್ಮ ಮನುಷ್ಯರ ಮೇಲೆ ಪ್ರತಿಯೊಬ್ಬರ ಜೀವಿತದಲ್ಲಿ ಭಯ ಇದ್ದೇ ಇರುತ್ತೆ ಪ್ರಿಯರೇ. ನಾವು ನಮ್ಮ ಜೀವಿತದಲ್ಲಿ ಪ್ರತಿಯೊಂದು ಭಯದ ಸಮಸ್ಯೆಲಿದ್ದಾಗ ದೇವರು ನಮ್ಗೆ ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸ್ತಾರೆ ಪ್ರಿಯರೇ. ಭಯ ಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಭಯ ಇರುವಂತ ಪ್ರತಿಯೊಂದು ಸಮಸ್ಯೆಗಳು, ರೋಗ ಇದೆ ಅಂತ ಭಯ ಪಡ್ತೇವೆ, ಸಮಸ್ಯೆಗಳಿದೆ ಅಂತ ಭಯ ಪಡ್ತೇವೆ, ಅನೇಕ ಶತ್ರುಗಳು ನಮ್ಮನ್ನು ಹಿಂಬಾಲಿಸ್ತಿರುವಾಗ ನಾವು ಭಯ ಪಡ್ತಾ ಇರ್ತೀವಿ. ನಮ್ಮ ಜೀವನ ಏನು, ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ ನಾವು ಪ್ರತಿಯೊಂದು ಸ್ಥಿತಿಗಳು ನೋಡಿ ನಾವು ಭಯ ಪಡ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಿದ್ರೆ ಪ್ರಿಯರೇ, ಭಯ ಪಡಬೇಡ, ನಾನು ನಿನ್ನ ಸಂಗಡಿ ಇದ್ದೇನೆ ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತ, ನಮ್ಮ ಸಮಸ್ಯೆಗಳು, ನಮ್ಮ ಜೀವಿತದಲ್ಲಿ ಬಂದಂತ ಭಯವನ್ನು ನೋಡಿ ನಮ್ಗೆ ಯಾರು ಸಹಾಯ ಮಾಡ್ಲಿಲ್ಲ ಇಲ್ಲದೆ ಇರ್ಬೋದು ಪ್ರಿಯರೇ. ಅವರೆಲ್ಲ ನಮ್ಮನ್ನು ಕೈ ಬಿಡ್ಬೋದು ಪ್ರಿಯರೇ. ಆದ್ರೆ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ ಪ್ರಿಯರೇ. ಎಂತ ರೋಗದಿಂದ ಹೇಳಿ ನಾವು ಭಯ ಪಡ್ತೇವೆ, ರೋಗದಿಂದ ದೇವರು ಬಿಡುಗಡೆ ಮಾಡ್ತಿದ್ರೆ ಪ್ರಿಯರೇ. ಸಮಸ್ಯೆಗಳಿಂದ ನಾವು ಭಯ ಪಡ್ತೇವೆ, ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಿದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯ ನಮ್ಮ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಭಯದ ಪರಿಸ್ಥಿತಿಗಳು ದೇವರು ಮುಂಜಾನೆ ಸಮಯದಲ್ಲಿ ದೇವ್ರು ಬಿಡುಗಡೆ ಕೊಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ಜನ ನಂಬ್ತಾ ಇದ್ರು ಪ್ರಿಯರೇ. ಈ ಮುಂಜಾನೆ ಸಮಯ ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರೊಟ್ಟಿಗೆ ದೇವರು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಭಯ ಪಡಬೇಡಿ, ನಾನು ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ. ನಾವು ಯಾವ ವಿಷಯದಲ್ಲಿ ಭಯ ಪಡಬೇಡಿ ಪ್ರಿಯರೇ. ಸರ್ವಶಕ್ತನಾದ ದೇವರು ನಮ್ಮೊಟ್ಟಿಗಿದ್ದರೆ, ಆತ ನಮ್ಮನ್ನು ಬಲಪಡಿಸಿದರೆ, ನಮ್ಮೊಟ್ಟಿಗೆ ಆತನಿದ್ದು ನಮ್ಮನ್ನು ನಡೆಸ್ತಾರೆ ಎಂಬ ಒಂದು ವಿಶ್ವಾಸವು ನಮ್ಮಲ್ಲಿರ್ಬೇಕು ಪ್ರಿಯರೇ. ನಮ್ಮ ಪರಿಸ್ಥಿತಿಗಳು ನೋಡಿ ನಾವು ಚಿಂತೆ, ಕಷ್ಟ, ಸಮಸ್ಯೆ ನೋಡಿ ನಾವು ಭಯ ಪಡುವಂತರಾಗಿರ್ಬಾರ್ದು. ಯಾಕಂದ್ರೆ ಮುಂಜಾನೆ ಸಮಯ ದೇವರು ನಮ್ಮೊಟ್ಟಿಗೆ, ನೀವು ಭಯ ಪಡಬೇಡಿರಿ, ನಾನ್ ನಿಮ್ಮೊಂದಿಗೆ ಇದ್ದೇನೆ ಎಂಬುದಾಗಿ ಯೆಶಾಯ ಪ್ರವಾದಿಗೆ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮ ನಿಮ್ಮನ್ನು ದೇವರು ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು. ದೇವ್ರ ಮುಂಜಾನೆ ಸಮಯ ದೇವ್ರು ನನ್ಗೆ ಮಾತು ಕೊಡ್ತಿದ್ದಾರೆ, ನಾವು ಭಯ ಪಡಬೇಡದು, ಯಾಕಂದ್ರೆ ದೇವರು ಆ ದೇವರು ನಮ್ಮೊಟ್ಟಿಗೆ ಇದ್ದಾರೆ ಎಂಬುದಾಗಿ. ಆಮೇನ್. ಎಷ್ಟು ಜನರು ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿದ್ರು ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸ್ತಾರೆ ಪ್ರಿಯ. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ತಂದೆ ಎಷ್ಟು ಜನ ತಂದೆ ವಾಗ್ದಾನ ನೋಡ್ತಾ ಇದ್ರು ಪ್ರಭು, ಈ ವಾಗ್ದಾನವು ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅಪ್ಪ ಈ ವಾಗ್ದಾನ ಬಲಪಡಿಸುವಂತ ದೇವರಪ್ಪ. ಎಷ್ಟು ಜನರು ಅವರ ಕಷ್ಟ ಜೀವಮಾನದಲ್ಲಿ ಅವ್ರು ಯಾವ ವಿಷಯದಲ್ಲಿ ತಂದೆ ಭಯ ಪಡ್ತಿದಾರೆ ಪ್ರಭಾ, ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ, ಭಯ ಪಡಬೇಡಿರಿ, ನಾನು ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ ಅಪ್ಪ. ಅವರ ಜೀವಿತದಲ್ಲಿ ಅವ್ರ ಸಮಸ್ಯೆಗಳು, ಕಷ್ಟಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು ನೋಡಿ ಅವ್ರು ಎಷ್ಟು ಜನ ಭಯದಲ್ಲಿದ್ದಾರೆ ಪ್ರಭಾ. ಈ ಮುಂಜಾನೆ ಸಮಯ ಅವ್ರ ಕಷ್ಟಗಳಿಂದ ಬಿಡುಗಡೆ, ಸಮಸ್ಯೆಯಿಂದ ಬಿಡುಗಡೆ ಅಪ್ಪ, ರೋಗದಿಂದ ಬಿಡುಗಡೆ, ಪ್ರತಿಯೊಂದು ಪರಿಸ್ಥಿತಿಗಳಿಂದ ಬಿಡುಗಡೆ ಮಾಡ್ತಿದೆಯಪ್ಪ. ಅದ್ಭುತ ರೀತಿಯಾಗಿ ಪ್ರಭು ಈ ವಾಗ್ದಾನ ಅವರ ಜೀವಿತದಲ್ಲಿ ನೀವು ನೆರವೇರಿಸ್ತಾ ಇದ್ದೀರಪ್ಪ. ಅವ್ರ ಭಯದ ಪರಿಸ್ಥಿತಿಗಳೆಲ್ಲ ತೆಗೆದು ಅವ್ರಿಗೆ ಒಳ್ಳೆ ಬಲವನ್ನು ಅನುಗ್ರಹಿಸ್ತಿದೆಯಪ್ಪ. ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೆರವೇರಿಸುವಂತ ದೇವರಪ್ಪ. ಮುಂಜಾನೆ ಸಮಯ ತಂದೆ ನಿಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಷ್ಟು ಜನರು ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಭಾ, ಎಷ್ಟು ಜನರು ಏಕೀಭವಿಸುವಂತರಾಗಿದ್ರು ಪ್ರಭಾ. ಪ್ರತಿಯೊಬ್ಬರ ಕುಟುಂಬನ ಬ್ಲೆಸ್ ಮಾಡ್ರಿ ಅದ್ಭುತ ರೀತಿಯಾಗಿ ಪ್ರಭಾ. ಈ ವಾಗ್ದಾನವು ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಿ ನಡೆಸ್ತಾರೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಬೇರೆ ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿದ್ರು. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದ್ರೂ ಚಾನೆಲ್ ನೋಡ್ತಾ ಇದ್ರು ಪ್ರಿಯರೇ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸ್ತೇವೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಬಲವಾದ ಆಶೀರ್ವಾದದಿಂದ ದೇವರು ನಿಮ್ಮನ್ನು ನಡೆಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.